ಎಲ್ಲೇ ನೋಡಿದ್ರು ಕೇವಲ ಈ ಒಂದು ಸುದ್ದಿನೇ ಓಡಾಡ್ತಾ ಇದೆ. ಸೊ ಇದನ್ನ ಪೊಲೀಸರು ತುಂಬಾನೇ ಪರಿಗಣಿಸಿ ವಿಚಾರಣೆಯನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದೆ ಗಾಯತ್ರಿ ಅವರ ತಂದೆ ಮತ್ತೆ ತಾಯಿ ಸ್ಟೇಷನ್ ಮೆಟ್ಲತ್ತಿ ಕಂಪ್ಲೇಂಟ್ ಅನ್ನ ಸಹ ಕೊಡ್ತಾರೆ. ನಮಗೆ ಜೀವ ಬೆದರಿಕೆ ಆಗಿರ್ಬೋದು, ಮತ್ತೆ ಮಗಳನ್ನ ಕಿಡ್ನಾಪ್ ಆ ಪ್ರಕರಣ ಅಂದ್ರೆ ಆ ಅಂದ್ರೆ ಏನ ಹೇಳ್ತಾರೆ ಅವರು, ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪಹರಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅದು ಕೂಡ ಒಂದು ಪೊಲೀಸರು ಪರಿಗಣಿಸ್ಬೇಕು. ಸೊ ಹಾಗಾಗಿ ಅವರು ವಿಚಾರಣೆಗೆ ಹಾಜರ್ಪಡಿಸ್ಬೇಕಂದ್ರೆ ಅವ್ರು ಬರ್ಬೇಕಾಗತ್ತೆ ಇಬ್ರು ಕೂಡ ಸ್ಟೇಷನ್ಗೆ. ಸ್ಟೇಟ್ಮೆಂಟ್ ಎಲ್ಲವನ್ನೂ ಕೂಡ ತೆಗೆದುಕೊಳ್ತಾರೆ, ದಾಖಲಾತಿ ಬೇಕಾಗುತ್ತೆ ಪೊಲೀಸರಿಗೆ. ಸೊ ಈಗ ಸದ್ಯಕ್ಕೆ ಆ ಮುಕಳೆಪ್ಪ ಅವರ ಮನೆಯಲ್ಲಿ ಗಾಯತ್ರಿ ಅವರು ಇರುವಂತದ್ದು, ನನ್ನ ಗಂಡ ನನಗೆ ಬೇಕು, ಮತ್ತೆ ನಾನು ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ಕ್ಷೇಮವಾಗಿದ್ದೀನಿ, ನಾನು ಬಯಸಿಯೇ ಮದುವೆ ಆಗಿದ್ದು ಅಂತ ಕೂಡ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಬಟ್ ನೆಕ್ಸ್ಟ್ ಏನಾಗುತ್ತೆ, ಏನಾದ್ರು ತೊಂದರೆಗೆ ಏನಾದ್ರು ಅಂದ್ರೆ ಮಾನಸಿಕವಾಗಿ ಏನಾದ್ರು ತೊಂದರೆಗೆ ಏನಾದ್ರು ಸಿಕ್ಕಿಕೊಳ್ಳಕ್ಕೆ ಇಬ್ರು ಇಬ್ರು ಕೂಡ ಮೇಜರ್ ಆಗಿರ್ತಾರೆ, ಇಬ್ರು ಕೂಡ ಲವ್ ಮಾಡಿ ಮದುವೆ ಆಗಿರುವಂತದ್ದು. ಬಟ್ ಈ ಒಂದು ಜನರ ಅಂದ್ರೆ ಕಂಪ್ಲೀಟ್ ಏನಿದೆ ಸಾಮಾಜಿಕ ಜಾಲತಾಣ ಆಗಿರೋದು ಎಲ್ಲ ಕೂಡ ವಿರೋಧ ಕೇಳಿ ಬರ್ತಾ ಇದೆಯಲ್ಲ, ಇದರಿಂದಾಗಿ ಅವರು ಕುಗ್ಗುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತೆ ಮನೆಯಲ್ಲಿ ಅಶಾಂತಿಯು ಕೂಡ ಕ್ರಿಯೇಟ್ ಆಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಕೂಡ ಇರುತ್ತೆ. ಇದರಿಂದಾಗಿ ಗಾಯತ್ರಿ ಅವರು ಕೂಡ ಬಹಳಷ್ಟು ಬೇಸರವೂ ಕೂಡ ಇದೆ, ಅವರು ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಕೂಡ ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಜನರಂತೂ ತೀರಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂತಹ ಕಾರಣ ಜನರು ಸಮಾಧಾನ ಆಗ್ಬೇಕು. ಯಾಕಂದ್ರೆ ಆಗಿದ್ ಆಗೋಗಿದೆ, ಏನು ಮಾಡಕ್ ಆಗೋದಿಲ್ಲ. ಇಬ್ರು ಕೂಡ ಮೇಜರ್ಸ್ ಇದ್ದಾರೆ. ಸೊ ಅವರು ಮದುವೆ ಆಗ್ಬಿಟ್ಟಿದ್ದಾರೆ. ಆದ್ರೆ ಅವರು ಪೇರೆಂಟ್ಸ್ ಗೆ ಸ್ವಲ್ಪ ಸಮಾಧಾನ ಮಾಡುವಂತ ಕೆಲಸವನ್ನ ಜನತೆ ಕೂಡ ಮಾಡ್ಬೇಕಾಗುತ್ತೆ.